ಗಂಗಾವತಿ ನಗರದ ಜುಲೈ ನಗರದಿಂದ ರಾಣಾ ಪ್ರತಾಪ ವೃತ್ತದವರೆಗೂ ಅಭಿವೃದ್ಧಿಪಡಿಸುತ್ತಿರುವ ರಸ್ತೆ ವಿಭಜಕದಲ್ಲಿ ಸ್ಥಾಪಿಸಲಾಗಿರುವ ವಿದ್ಯುತ್ ದೀಪಗಳ ಕಂಬಗಳನ್ನು ತಕ್ಷಣ ತೆರವುಗೊಳಿಸಿ ಸರ್ಕಾರದ ನಿರ್ಮಾಣ ಸಂಸ್ಥೆಯಾದ ಕೆಐಆರ್ಡಿಎಲ್ ಮುಖ್ಯಸ್ಥನ ವಿರುದ್ಧ ಕ್ರಿಮಿನಲ್ ದಾಖಲಿಸಬೇಕು ಎಂದು ಒತ್ತಾಯಿಸಿ ವರದಿ ಸಲ್ಲಿಸಿದ ತಹಸೀಲ್ದಾರ್ ಮತ್ತು ನಗರಸಭೆ ಪೌರಾಯುಕ್ತರ ಕಟ್ಟಾಜ್ಞೆ ವಿಧಿಸಿರುವುದನ್ನು ತೀವ್ರವಾಗಿ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ಖಂಡಿಸಿ ಮಾತನಾಡಿದ ರಾಜ್ಯಾಧ್ಯಕ್ಷ ರಾಜೇಶ ರೆಡ್ಡಿ, ಸರ್ಕಾರದ ಗ್ರಾಮೀಣ ಮೂಲಭೂತ ಸೌಕರ್ಯ ಅಭಿವೃದ್ಧಿ ಸಂಸ್ಥೆ ಕೆಐಡಿ ಆರ್ಡಿಎಲ್ ನಗರದ ಪ್ರಮುಖ ರಸ್ತೆಯಾಗಿರುವ ಜುಲೈ ನಗರದಿಂದ ರಾಣಾ ಪ್ರತಾಪ್ ಸಿಂಗ್ ವೃತ್ತದವರೆಗೂ ರಸ್ತೆಯನ್ನು ಅಗಲೀಕರಣಗೊಳಿಸಿ ನಾಲ್ಕು ಪಥದಲ್ಲಿ ಸುಸಜ್ಜಿತವಾಗಿ ನಿರ್ಮಿಸಿ ರಸ್ತೆ ಮಧ್ಯದ ವಿಭಜಕದಲ್ಲಿ ಅಲಂಕಾರಿ ವಿದ್ಯುತ್ ಕಂಬಗಳನ್ನು ಸ್ಥಾಪಿಸಲಾಗಿದೆ. ಅಲಂಕಾರ ವಿದ್ಯುತ್ ದೀಪಗಳ ಕಂಬದಲ್ಲಿ ಅಳವಡಿಸಿರುವ ಗದೆ, ಬಿಲ್ಲು, ಬಾಣ ಮತ್ತು ನಾಮಗಳ ಚಿತ್ರಗಳು ಧಾರ್ಮಿಕ ಸೌಹಾರ್ದತೆಗೆ ಹಾಗೂ ಭಾವನೆಗೆ ಧಕ್ಕೆ ತರುತ್ತಿವೆ ಮತ್ತು ಗಂಗಾವತಿ ನಗರದ ಶಾಂತಿಗೆ ಭಂಗ ತರುತ್ತಿದೆ ಎಂದು ಭಾವಿಸಿಕೊಂಡಿರುವ ಕೆಲವು ಸಾಂಸ್ಕೃತಿಕ ವಿರೋಧಿ ಸಂಘಗಳ ದೂರಿನ ಹಿನ್ನೆಲೆ ತಕ್ಷಣ ಅಲಂಕಾರಿ ವಿದ್ಯುತ್ ದೀಪಗಳ ಕಂಬಗಳನ್ನು ತೆರವುಗೊಳಿಸಬೇಕು ಎಂದು ತಹಸೀಲ್ದಾರರು ಮತ್ತು ನಗರಸಭೆ ಪೌರಾಯುಕ್ತರು ಗಂಗಾವತಿ ನಗರ ಪೊಲೀಸ್ ಠಾಣೆಗೆ ಆದೇಶಿಸಿದ್ದಾರೆ. ಈ ಸಂದರ್ಭದಲ್ಲಿ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆಯ ಮುಖಂಡರಾದ ಮಂಜುನಾಥ್ ಜಹಂಗರ್, ಹೊನ್ನಪ್ಪ ನಾಯಕ್, ನಾಗರಾಜ್ ಗೋಗಿಬಂಡಿ, ನಾಗರಾಜ್ ಹಕ್ಕಲ್, ಪರಸಪ್ಪ ನಾಯಕ, ಲಿಂಗನಗೌಡ ಉಡುಮಕಲ್ ಸೇರಿದಂತೆ ಸಂಘಟನೆಯ ಮುಖಂಡರು ಇನ್ನು ಅನೇಕರು ಉಪಸ್ಥಿತರಿದ್ದರು. Sharanappa, N K S T V four news, Gangavathi.
ಅಂತೇಳಿ ಅವ್ರೇನು ಕ್ರಮ ಕೈಗೊಳ್ಳೋಕ್ಕೋಸ್ಕರ ಏನು ಅವರು ಇನ್ನೂ ಮುಂದಾಗಿಲ್ಲ, ಯಾವುದೇ ಕ್ರಮ ಕೈಗೊಳ್ಳಬಾರದು ಅಂಥೇಳಿ ಅವ್ರಿಗೂ ಕೂಡ ನಾವು ಮನವಿ ಕೊಡ್ತೀವಿ. ಭಾಗದಲ್ಲಿ ಪ್ರವಾಸೋದ್ಯಮ ಬೆಳಿಬೇಕು, ಅಭಿವೃದ್ಧಿ ಆಗಬೇಕು. ಆದರೆ ಸಾಕಷ್ಟು ಇವೆಲ್ಲ ಅವಕಾಶಗಳು ಮಾಡಿಕೊಟ್ರೆ ಮಾತ್ರ ಆಗ್ತದೆ. ಯಾಕಂದರೆ ಗಂಗಾವತಿ ಬರ್ತಿದ್ದಂಗೆ ಅವೆಲ್ಲ ಕಂಡ್ರೆ ಮಾತ್ರ ಒಂದು ರೀತಿ, ಯಾಕಂದರೆ ಹುಡುಗಿ ದೇವಸ್ಥಾನಕ್ಕೆ ನಾವು ಹೋಗ್ಬೇಕಾದ್ರೆ ಪ್ರಾರಂಭದಲ್ಲಿ ಕಮಾನು ಹಾಕಿರ್ತಾರೆ, ಅದೇನು ಧಾರ್ಮಿಕ ಭಾವನೆ ಧಕ್ಕೆ ಆಗೋದಿಲ್ಲ. ಇದೇ ರೀತಿ ಸಾಕಷ್ಟು ಉದಾಹರಣೆಗಳಿವೆ. ಆದರೆ ಇಲ್ಲಿ ಮಾತ್ರ ಆ ದೀಪಗಳನ್ನು ಅಳವಡಿಸೋದು ಅಳವಡಿಸೋಕ್ಕೋಸ್ಕರ ಇವ್ರ ಭಾವನೆಗಳು ಧಕ್ಕೆ ಆಗ್ತದೆ ಅನ್ನೋದು ಕೇವಲ ಅವರ ಏನು ತಪ್ಪು ತಿಳುವಳಿಕೆ ಅಂತ ನಾವು ಹೇಳ್ತೀವಿ.
ಅಲ್ಲ, ಯಾವ ಯಾವ ಧರ್ಮಕ್ಕೆ ಧಕ್ಕೆ ಆಗುತ್ತಂತ ತಹಸೀಲ್ದಾರ್ ಬರೀ ಧಾರ್ಮಿಕ ಅಲ್ಲ, ಯಾವ ಧರ್ಮ? ಹಿಂದೂ ಧರ್ಮದವರಿಗೋ ಇನ್ನೊಂದು ಧರ್ಮದವ್ರಿಗೋ?
ಇವತ್ತು ಎಕ್ಸಾಂಪಲ್ ಕೊಡ್ಬೇಕಾದ್ರೆ ಇಪ್ಪತ್ತು ದೇಶದಿಂದ ಸಾರ್ವಜನಿಕರು ಬಂದು ಅಲ್ಲಿ ಭಕ್ತರು ದುಡ್ಡು ಹಾಕ್ತಾ ಇದ್ದಾರೆ. ಇವತ್ತು ಉದಾಹರಣೆ ಪೇಪರಲ್ಲಿ ಓದಿದ್ದೀವಿ.
ಹಾಂ, ವಿದೇಶ ವಿದೇಶದಿಂದ ಹಣ ಹಾಕ್ತಾರಲ್ಲ ಬಂದು.
ದೇಶ ವಿದೇ ದೇಶ ವಿದೇಶದಿಂದ, ರಾಜ್ಯದಿಂದ, ಪ್ರತಿಯೊಂದು ರಾಜ್ಯದಿಂದ ಬರ್ತಾ ಇದ್ದಾರೆ. ಇವತ್ತು ಇದು ಸಿಂಧನೂರು ಮತ್ತು ಕೊಪ್ಪಳ ರೋಡ್ ಗೊತ್ತಾಗಲ್ಲ, ಆದರೂ ಇವು ಇವೆಲ್ಲ ಧಾರ್ಮಿಕಕ್ಕೆ ಏನು ಧಕ್ಕೆ ಆಗಲ್ಲ.
ಹೋದ ಹೋದ ತಿಂಗಳ ಕಳೆದ ತಿಂಗಳ ಸ್ಟಾರ್ಟ್.
ನಾವು ಅನ್ಕೊಂಡ್ರೆ ನೂರೆಂಟು ಆಗ್ತಾವ. ನಾವು ಯಾವಾಗಲೂ ಒಳ್ಳೇದು ಬಯಸ್ಬೇಕು. ಈಗ ಆಂಜನಾದ್ರಿ ಬೆಟ್ಟ ಒಂದು ಡೆವಲಪ್ಮೆಂಟ್ ಆಗ್ತಾಯಿದೆ. ಈಗ ಇದಕ್ಕಾಗಿ ರಸ್ತೆ ನಿರ್ಮಾಣ ಮಾಡ್ತಾ ಇದ್ದಾರೆ. ಈಗ ಪ್ರತಿಯೊಂದು ಇಲ್ಲಿಂದ ಅಲ್ಲಿಗೆ ಹಾಕ್ಕೊಂಡು ಹೋಗ್ತೀವಿ ಅಂತೇಳಿ ಶಾಸಕರು ಹೇಳಿದ್ದಾರೆ. ಅದು ಇನ್ನು ಯಾವಾಗ ಕಾರ್ಯರೂಪಕ್ಕೆ ಬರ್ತದೆ ಏನೋ. ಈಗ ಸಿಂಪಲ್ ಆಗಿ ಹದಿನಾಲ್ಕು ಬೀದಿ ದೀಪಗಳು ಹಾಕಿದ್ದಾರೆ. ಅದು ಯಾವುದೇ ಕಾರಣಕ್ಕೂ ಅದು ಸಾರ್ವಜನಿಕರು ಅದಕ್ಕೆಲ್ಲರೂ ಸಹಕರಿಸಬೇಕು. ಯಾವುದೇ ಅನ್ಯ ಧರ್ಮದವರಿದ್ರು ಕೂಡ ಅದು ಏನು ಕೆಟ್ಟದ್ದಲ್ಲ.
ಬೀದಿ ದೀಪ.
ನಾವೆಲ್ಲ ಸೋದರತ್ವದಿಂದ ಬಹಳ ಜೀವನ ನಡೆಸ್ತಾ ಇದ್ದೀವಿ. ನಾವೆಲ್ಲ ಮುಸ್ಲಿಮ್ಸ್ ಆಗಿರ್ಬೋದು, ಯಾವ ಜನಾಂಗ ಅಣ್ಣ ತಮ್ಮಂತ ಜೀವನ ನಡೆಸ್ತಾ ಇದ್ದೀವಿ. ಒಂದು ಕೇವಲ ಒಂದು ಕಂಬ ಹಾಕಿದ್ರಿಂದ ಯಾವುದೇ ತೊಂದರೆ ಆಗೋದಿಲ್ಲ. ಅದು ಯಾವುದೋ ಒಂದು ಕೇವಲ ಸಂಘಟನೆ, ಒಂದು ಸಂಘಟನೆ ಮಾತು ಕೇಳಿ ಇವರು ಜನಪ್ರತಿನಿಧಿಗಳನ್ನು ಕರೀಲಾರ್ದೆ, ಒಬ್ಬ ಶಾಸಕರು ಕರೀಲಾರ್ದೆ, ನಗರಸಭೆ ತಿಳಿಸಲಾರ್ದೆ ಒಂದು ತಹಸೀಲ್ದಾರರು ಮೌಖಿಕ ಆದೇಶ ನೀಡ್ತಾರಂದ್ರೆ ಇವರು ತಹಸೀಲ್ದಾರನ್ನ ಆದಷ್ಟು ಬೇಗನೆ ಬೇರೆ ಕಡೆ ಸಸ್ಪೆಂಡ್ ಮಾಡ್ಬೇಕಂತ ನಾವು ಕೇಳ್ತೀವಿ. ಕ್ಷೇತ್ರ ನಮ್ಮ ಆಂಜನೇಯ ಕ್ಷೇತ್ರ ಐತಿಹಾಸಿಕ ಇಡೀ
ದೀಪದ ಕಂಬದಲ್ಲಿ ಏನು ಬಿಲ್ಲು, ಬಾಣ, ಗದೆ, ನಾಮಗಳು ಅದಾವ ಅಂತ ತೆರವಿಗೆ ಮುಂದಾಗಿದ್ದಾರಲ್ಲ ತಹಸೀಲ್ದಾರರು, ಇದು ಒಂದು ಶೋಚನೀಯವಾದ ವಿಚಾರ. ಇದು ಯಾವುದು ಧಾರ್ಮಿಕಕ್ಕೆ ಧಕ್ಕೆ ಬರ್ತಕ್ಕಂಥ ವಿಚಾರ ಅಲ್ಲ. ಅದು ಒಂದು ಒಳ್ಳೇದದು. ಹನುಮ ಜನ್ಮಸ್ಥಳ ಚನ್ನಬಸವ ತಾತವರ ಸ್ವಾಮಿಯ ಆಶೀರ್ವಾದದಿಂದ ಗಂಗಾವತಿ ನಗರ ಮತ್ತು ಗಂಗಾವತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಾಮಗಳು ಅಭಿವೃದ್ಧಿ ಆಗ್ಬೇಕನ್ನೋದು ನಮ್ಮದು. ಇದು ಯಾವುದೋ ಒಂದು ಸಂಘಟನೆಯವರು ಧರ್ಮಕ್ಕೆ ಧಕ್ಕೆ ಆಗುತ್ತಾ ಅಂದ ತಕ್ಷಣ ಡಿ ಸಿ ಅವರ ಮೌಖಿಕ ಆದೇಶಕ್ಕೆ ತಹಸೀಲ್ದಾರ್ ಪೌರಾಯುಕ್ತರಿಗೆ ತಿಳಿಸಿ ಅದನ್ನ ನಗರ ಪೊಲೀಸ್ ಠಾಣೆಗೆ ತಿಳಿಸಿ ತೆರವಿಗೆ ಮುಂದಾಗ್ರಿ ಅನ್ನೋದು ಇದು ಖಂಡನೀಯವಾದ ವಿಚಾರ. ಹಂತ ಹಂತವಾಗಿ ನಾವು ಅವ್ರು ಏನಾದರೂ ತೆರವಿಗೆ ಮುಂದಾದರೆ ನಾವು ಉಗ್ರವಾದ ಹೋರಾಟಕ್ಕೆ ಹಮ್ಮಿಕೊಳ್ತೀವಿ ಅಂತಂದು ಸ್ವಾಭಿಮಾನಿ ಕರೆಯಿಂದ ಹೇಳ್ತೀವಿ.
ಹೇಳ್ಬಿಡು, ಭಾಷೆ ಹೇಳ್ಬಿಡು.
ಗಂಗಾವತಿ ನಗರದಲ್ಲಿ ಅಳವಡಿಸಲಾದ ಸಾಂಸ್ಕೃತಿಕ ಹಾಗೂ ಪೌರಾಣಿಕ ಹಿನ್ನೆಲೆಯನ್ನು ಬಿಂಬಿಸುವ ವಿದ್ಯುತ್ ಕಂಬಗಳ ತೆರವಿಗೆ ತಾವು ಆದೇಶ ಹೊರಡಿಸಿದ್ದು ಮುಂದಾಗಿದ್ದು, ತಮ್ಮ ಆದೇಶವನ್ನು ವಾಪಸ್ ಪಡೆಯಬೇಕು ಹಾಗೂ ಸದರಿ ವಿದ್ಯುತ್ ಕಂಬಗಳ ತೆರವನ್ನು ಮಾಡದಂತೆ ಜಿಲ್ಲಾಧಿಕಾರಿಗಳ ಸೂಚನೆ ನೀಡಲು ಒತ್ತಾಯಿಸಿ ಮನವಿ. ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವತಿಯಿಂದ ಈ ಮನವಿಯನ್ನು ಪೌರಾಯುಕ್ತರಿಗೆ ಕೊಡ್ತಾ ಇದ್ದೀವಿ. ನೀವೇನು ತೆರವಿಗೆ ಮುಂದಾಗಿದ್ದೀರಲ್ಲ, ಬೀದಿ ಕಂಬಗಳು, ಅದರಲ್ಲಿ ಗದೆ, ಬಿಲ್ಲು, ಬಾಣ, ನಾಮಗಳು, ಚಿತ್ರಗಳಿದಾವ, ಅವನ್ನ ತೆರವುಗೊಳಿಸ್ಬೇಕಂತ ಯಾರೋ ಒಂದು ಸಂಘಟನೆಯವರು ಮನವಿ ಕೊಟ್ಟದಕ್ಕೆ ತೆರವಿಗೆ ಮುಂದಾಗಿದ್ರೆ ಅದನ್ನ ಆ ತೆರವನ್ನು ನಿಲ್ಲಿಸ್ಬೇಕೆಂದು ನಾವು ಒಂದು ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪೌರಾಯುಕ್ತರಿಗೆ ಮನವಿ ಸಲ್ಲಿಸ್ತಾ ಇದ್ದೀವಿ.
ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಿಕೊಂಡು ಅನುಪಾಲನಾ ವರದಿ ಸಲ್ಲಿಸಬೇಕೆಂದು ತಹಸೀಲ್ದಾರರು ಗಂಗಾವತಿ ನಗರ ಪೊಲೀಸ್ ನಿರೀಕ್ಷಕರಿಗೆ ಕಟ್ಟಾಜ್ಞೆ ವಿಧಿಸಿರುವುದು ತೀವ್ರ ಖಂಡನೀಯವಾಗಿದೆ. ಸುಮಾರು ನಾಲ್ಕು ಕೋಟಿ ವೆಚ್ಚದಲ್ಲಿ ಇತ್ತೀಚೆಗೆ ಸರ್ಕಾರ ಗ್ರಾಮೀಣ ಮೂಲಭೂತ ಸೌಕರ್ಯ ಸಮೃ ಅಭಿವೃದ್ಧಿ ಸಂಸ್ಥೆ ನಗರದ ಪ್ರಮುಖ ರಸ್ತೆಯಾಗಿರುವ ಜುಲೈನಗರದಿಂದ ರಾಣಾ ಪ್ರತಾಪ್ ಸಿಂಗ್ ವೃತ್ತದವರೆಗೆ ರಸ್ತೆಯನ್ನು ಅಗಲೀಕರಣಗೊಳಿಸಿ ನಾಲ್ಕು ಪಥಗಳಲ್ಲಿ ಸುಸಜ್ಜಿತವಾದ ನಿರ್ಮಿಸಿ ರಸ್ತೆ ಮಧ್ಯದಲ್ಲಿ ವಿಭಜಕಗಳಲ್ಲಿ ಅಲಂಕಾರಿಕ ವಿದ್ಯುತ್ ದೀಪಗಳ ಕಂಬಗಳನ್ನು ಸ್ಥಾಪಿಸಲಾಗಿದೆ. ಅಲಂಕಾರಿ ವಿದ್ಯುತ್ ದೀಪಗಳ ಕಂಬಗಳನ್ನು ಅಳವಡಿಸಲಾಗಿರುವ ಗದೆ, ಬಿಲ್ಲು, ಬಾಣ ಮತ್ತು ನಾಮಗಳ ಚಿತ್ರಗಳು ಧಾರ್ಮಿಕ ಭಾವನೆಗೆ ಧಕ್ಕೆ ತರುತ್ತವೆ ಮತ್ತು ನಗರದ ಶಾಂತಿಗೆ ಭಂಗ ತರುತ್ತವೆ ಎಂದು ಭಾವಿಸಿಕೊಂಡಿರುವ ಕೆಲವು ಸಾಂಸ್ಕೃತಿಕ ವಿರೋಧಿ ಸಂಘಟನೆಗಳ ದೂರಿನ ಹಿನ್ನೆಲೆ ಹಿನ್ನೆಲೆ ತಕ್ಷಣ ಅಲಂಕಾರಿಕ ವಿದ್ಯುತ್ ದೀಪಗಳನ್ನು ತೆರವು ಕಂಬಗಳನ್ನು ತೆರವುಗೊಳಿಸಬೇಕೆಂದು ತಹಸೀಲ್ದಾರರು ನಗರ ಪೊಲೀಸ್ ಸ್ಟೇಷನ್ಗೆ ಆದೇಶಿಸುತ್ತಾರೆ. ಈ ನಮ್ಮ ಪ್ರದೇಶದ ವಿಜಯನಗರದ ಅರಸರ ಆಳಿದ ಪ್ರದೇಶವಾಗಿದ್ದು ಸಾಕಷ್ಟು ಐತಿಹಾಸಿಕ ಹಿನ್ನೆಲೆ ಸ್ಮಾರಕಗಳು, ಪುರಾತನ ದೇವಸ್ಥಾನಗಳನ್ನು ಹೊಂದಿದೆ. ಅಲ್ಲದೆ ಮುಖ್ಯವಾಗಿ ನಮ್ಮ ಭಾಗದಲ್ಲಿ ಹನುಮ ಜನಿಸಿದ ನಾಡು ಆಂಜನಾದ್ರಿ ಪರ್ವತ ಕೂಡ ಇದ್ದು, ಈ ಭಾಗದಲ್ಲಿ ಸಾಂಸ್ಕೃತಿಕ ಹಿನ್ನೆಲೆ ಬಿಂಬಿಸುವ ಮಾದರಿಯಲ್ಲಿ ವಿದ್ಯುತ್ ಕಂಬಗಳನ್ನು ಅಳವಡಿಸಿರುವುದು ನಮ್ಮ ಭಾಗದ ಐತಿಹಾಸಿಕ ಹಿನ್ನೆಲೆ ಬಿಂಬಿಸುವ ಪ್ರತೀಕವಾಗಿದೆ. ಅಲ್ಲದೆ ಇದೇ ರೀತಿ ಸಾಂಸ್ಕೃತಿಕ ಸಾಂಸ್ಕೃತಿಕ ಐತಿಹಾಸಿಕ ಹಿನ್ನೆಲೆ ಬಿಂಬಿಸುವ ವಿದ್ಯುತ್ ಕಂಬಗಳನ್ನು ನಾವು ತಿರುಪತಿ, ಅಯೋಧ್ಯೆಯಲ್ಲಿ ನೋಡಬಹುದು. ಅವು ಈ ಆ ಪ್ರದೇಶದ ಸಾಂಸ್ಕೃತಿಕ ಹಿನ್ನೆಲೆಯನ್ನು ಎತ್ತಿ ಹಿಡಿದಿವೆ. ಆದರೆ ಅದೇ ಮಾದರಿಯ ಮಾದರಿಯಲ್ಲಿ ಗಂಗಾವತಿಯಲ್ಲಿ ಈ ರೀತಿಯ ವಿದ್ಯುತ್ ಕಂಬಗಳ ಅಳವಡಿಕೆಗೆ ವಿರೋಧಿಸುತ್ತಿರುವುದು ತೀವ್ರ ಖಂಡನೀಯವಾಗಿದೆ. ಈಗಾಗಲೇ ಸರ್ಕಾರ ಅಂಜನಾದ್ರಿ ಬೆಟ್ಟಕ್ಕೆ ಅಭಿವೃದ್ಧಿಗಾಗಿ ನೂರು ಕೋಟಿ ಅನುದಾನ ಘೋಷಣೆ ಮಾಡಿದ್ದು, ಅಂಜನಾದ್ರಿ ಅಭಿವೃದ್ಧಿ ಅಭಿವೃದ್ಧಿಯಾಗಬೇಕಾದರೆ ಕೇವಲ ಅಂಜನಾದ್ರಿ ಬೆಟ್ಟವಲ್ಲ, ಸುತ್ತಮುತ್ತಲಿನ ಐತಿಹಾಸಿಕ ಸ್ಮಾರಕಗಳು, ನಗರಗಳು, ರಸ್ತೆಗಳು ಅಭಿವೃದ್ಧಿಗೆ ಒತ್ತು ಕೊಡಬೇಕು. ಈ ನಿಟ್ಟಿನಲ್ಲಿ ನಮ್ಮ ಶಾಸಕರು ಗಂಗಾವತಿ ನಗರದಲ್ಲಿ ರಸ್ತೆಗಳಲ್ಲಿ ಈ ರೀತಿಯ ಸಾಂಸ್ಕೃತಿಕ ಮತ್ತು ಪೌರಾಣಿಕ ಹಿನ್ನೆಲೆ ತೋರುವಂತಹ ಕಂಬಗಳನ್ನು ಅಳವಡಿಸಿರುವುದು ತುಂಬಾ ಹೆಮ್ಮೆಯ ವಿಷಯವಾಗಿದೆ. ಆದರೆ ಕೆಲವು ಸಾಂಸ್ಕೃತಿಕ ವಿರೋಧಿ ಸಂಘಟನೆಗಳು ಧಾರ್ಮಿಕ ಭಾವನೆ ಧಕ್ಕೆಯಾಗಿದೆ ಎಂದು ದೂರು ಸಲ್ಲಿಸಿದ್ದು, ಸದರಿ ವಿಷಯ ತಹಸೀಲ್ದಾರರು ಗಂಗಾವತಿ ಶಾಸಕರ ಮತ್ತು ಗಂಗಾವತಿ ನಗರಸಭಾ ಆಡಳಿತ ಮಂಡಳಿಯ ಅಥವಾ ಗಂಗಾವತಿ ನಗರ ಪೊಲೀಸ್ ಸಂಘ ಸಂಸ್ಥೆಗಳ ಮುಖಂಡರ ಅಭಿಪ್ರಾಯವನ್ನು ಕಿಂಚಿತ್ತೂ ಸಹ ಆಲಿಸಿಕೊಳ್ಳದೆ ಶಾಂತಿ ಸಭೆಯನ್ನು ಆಯೋಜಿಸದೆ ಕಂಬಗಳ ತೆರವಿಗೆ ಆದೇಶಿಸಿರುವುದು ತೀವ್ರ ಖಂಡನೀಯವಾಗಿದೆ. ಕಾರಣ ಕೂಡಲೇ ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಹಾಗೂ ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿದ ವಿದ್ಯುತ್ ಕಂಬಗಳ ತೆರವಿಗೆ ಮುಂದಾದ ತಹಸೀಲ್ದಾರರನ್ನು ಕೂಡಲೇ ಅಮಾನತು ಮಾಡಲು ಸರ್ಕಾರ ಸೂಚನೆ ನೀಡಿ ನಗರದಲ್ಲಿ ಅಳವಡಿಸಲಾಗಿರುವ ವಿದ್ಯುತ್ ಕಂಬಗಳನ್ನು ತೆರವುಗೊಳಿಸದಂತೆ ಸರ್ಕಾರಕ್ಕೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡಬೇಕೆಂದು ತಮ್ಮಲ್ಲಿ ಒತ್ತಾಯಿಸುತ್ತೇವೆ.
ಶಾಸಕರು ಅವ್ರ ವೈಯಕ್ತಿಕ ಬಿಟ್ಟಿದ್ದವ್ರು ಏನಾರ ಹೇಳ್ಬೋದು.
ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ಅಭಿವೃದ್ಧಿ ಆಗ್ಬೇಕಂತಪ್ಪ ಅಂದ್ರೆ ಅವೆಲ್ಲ ಸಹಜ. ಅವು ಇಂಥವಕ್ಕೆಲ್ಲ ವಿರೋಧ ಮಾಡ್ಕೊಂತ ಹೋಗೋದು ಸಮಂಜಸ ಅಲ್ಲ. ಇದಕ್ಕೆಲ್ಲರೂ ಬೆಂಬಲ ಕೊಡಬೇಕು. ಯಾಕಂದ್ರೆ ನಮ್ಮಲ್ಲಿ ಡೆವಲಪ್ಮೆಂಟ್ ಆಗ್ಬೇಕನ್ನಪ್ಪ ಅಂದ್ರೆ ಅಂಜನಾದ್ರಿ ಬಂದೈತೆ ಇಷ್ಟು ವರ್ಷ ಬಿಟ್ಟು ಈಗ ಒಂದು ಐದು ವರ್ಷದಿಂದ ಈಗ ಡೆವಲಪ್ಮೆಂಟ್ ಆಗ್ತಾ ಇದೆ. ಅದಕ್ಕೆಲ್ಲರೂ ಸಹಕಾರ ಬೇಕು. ಇದು ಅದಾಗಿರ ಇದಾಗಿರ ಅಂತೇಳಿ ಇವೆಲ್ಲ ಬೇಡ. ಎಲ್ಲರೂ ನಮ್ಮ ಹಿಂದೂ ಮುಸ್ಲಿಮ್ಸು ಎಲ್ಲರೂ ನಾವು ಸಹಬಾಳ್ವೆಯಿಂದ ಬಾಳ್ತಾ ಇದ್ದೀವಿ. ಸುಮ್ಮನೆ ಯಾರೋ ಒಂದು ಗುಂಪಿನವ್ರು ಹೇಳ್ರ ಅಂತೇಳಿ ಅದನ್ನೆಲ್ಲ ಡಿ ಸಿ ಅವರು ಮತ್ತು ತಹಶೀಲ್ದಾರ್ ಅವರು ಆ್ಯಕ್ಷನ್ ತಗೊಂಡು ಇದು ಥರ ಮಾಡೋದು ತಪ್ಪು. ಇದು ಮುಂದಿನ ದಿನಗಳಲ್ಲಿ ಇದು ಯಾವುದೇ ರೀತಿಯಿಂದ ಇದು ಹಿಂಗೆ ಬೆಳೀಲಿ ಅಂತ ನಾವು ಒಳ್ಳೆ ರೀತಿಯಿಂದ ಆಗಲಿ ಅಂತೇಳಿ ಬಯಸ್ತೀವಿ ನಾವು.
ಇಲ್ಲಿ ಎಲ್ಲ ಭಕ್ತಾದಿಗಳಲ್ಲಿ ಏನು ಅನುಮಾನ ಇದೆ ಗೊತ್ತ ಸರ್, ಬೀದಿ ದೀಪಗಳಲ್ಲಿ ಇರ್ತಕ್ಕಂಥ ಗದೆ ಬಿಲ್ಲು ಬಾಣ ನಾಮಗಳು ಇರೋದಕ್ಕೋಸ್ಕರ ತೆರವುಗೊಳಿಸಂತ ಡಿ ಸಿ ಅವರು ಮೌಖಿಕವಾಗಿ ಆದೇಶ ಮಾಡ್ಯಾರ. ಅಂಜನಾದ್ರಿ ದೇವಸ್ಥಾನದ ಹುಂಡಿಯಲ್ಲಿ ಏನು ಅಮೌಂಟ್ ನಾನು ಮೊನ್ನೆ ಪತ್ರಿಕೆಯಲ್ಲಿ ನೋಡಿದೆ ಸರ್, ಮೂವತ್ತಾರು ಲಕ್ಷದ ತೊಂಬತ್ತು ಆರು ಸಾವಿರ ರೂಪಾಯಿ ಹಣ ಸಂಗ್ರಹ ಆಗಿದೆ ಅಂತ.
ಹ್ಮ್ ಹ್ಮ್ ಹ್ಮ್.
ಆ ಹಣನ ಗುಡಿಯ ಅಭಿವೃದ್ಧಿಗೆ ಬಳಸಲಿ ಅಧಿಕಾರಿಗಳು. ಅಲ್ಲಿ ಒಂದು ನಿಜವಾಗ್ಲೂ ಹೇಳ್ಬೇಕಂದ್ರೆ ಬಂದಂಥ ಭಕ್ತಾದಿಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ ಸರ್. ಅಲ್ಲಿ ಒಂದು ಪಾರ್ಕಿಂಗ್ ವ್ಯವಸ್ಥೆನೂ ಸರಿಯಾಗಿಲ್ಲ. ರಸ್ತೆಯಲ್ಲಿ ಗಾಡಿ ನಿಲ್ಲಿಸ್ತಾರ, ಎಷ್ಟೋ ಭಕ್ತಾದಿಗಳಿಗೆ ದುಡ್ಡು ಕೊಟ್ಟು ನೀರು ತಗೊಂಡು ಕುಡಿತಕ್ಕಂಥ ಪರಿಸ್ಥಿತಿ
ಈಗ ಪಾರ್ಕಿಂಗಿಗೆ ಟೆಂಡರ್ ಆಗಿದಲ್ಲ,
ಆಗ್ತದೆ ಸರ್. ಎಲ್ಲ ಟೂರಿಸ್ಟ್ಗಳು ಅವ್ರು ಇವ್ರು ಬರೋದಿಲ್ಲ ಸರ್.
ಅರೇ, ಯಾರೋ ಹೊರಗಿನಾರು ದುಡ್ಡು ಎಣಿಸ್ತಾರ ಅಲ್ಲಿ ಅಂದ್ರೆ ಎಂತ ನಾಚಿಕೆಗೇಡು ಸಂಗತಿ. ತಹಶೀಲ್ದಾರ್ ಅವರು ಮೊನ್ನೆ ಒಂದು ಯಾರೋ ಹೊರಗಡೆ ಎಲ್ಲ ಸಿಕ್ಕರು ಅವ್ರ ಮೇಲೆ ಏನು ಆಕ್ಷನ್ ತಗೊಲ್ಲಾರ ಬಿಟ್ಟು ಕಳಿಸಿದ್ರು.
ಪತ್ರಿಕೆಯಲ್ಲಿ ಬಂದು ಸರ್
ಯಾಕೆ?
ಎಲ್ಲಿ ಗುಡಿಯಾಗ ಮುಟ್ಕಂತೀವಿ.
ಹ್ಞೂ, ಹೋದ್ಸರಿ ಮತ್ತೆ ದುಡ್ಡು ಕಳ್ಕೊಂಡ್ರಲ್ರಿ ಹಿಂದಲ್ಲಿ ಇಟ್ಕೊಂಡು ಯಾಕ?
ಅದನ್ನ ಎಣಿಕೆ ಮಾಡೋ ಸಂದರ್ಭದಲ್ಲಿ ಅವರು ಅವ್ರ ಸಿಬ್ಬಂದಿ ಆದ್ರೆ ಹೊರಗಿನವರು ಎಣಿಸ್ತಾ ಇರ್ಬೇಕಾದ್ರೆ ಜೇಬಿಗೆ ಹಾಕೊಳ್ತಾ ಇರ್ಬೋದು, ಏನೋ ಸಿ ಸಿ ಕ್ಯಾಮ್ರಾದಲ್ಲಿ ಸಿಕ್ತಿ ಅಂತ ನಾವು ಪತ್ರಿಕೆಯಲ್ಲಿ ನೋಡಿದ್ವಿ ಸರ್.
ನಾವು ಪತ್ರಿಕೆಯಲ್ಲಿ ಟಿವಿ ನೈನಲ್ಲಿ ನೋಡಿದೀವಿ ನಾವು.
ಆ ರೀತಿ ಆಗ್ಬಾರ್ದು, ಅಭಿವೃದ್ಧಿ ಕಡೆ ಗಮನ ಹರಿಸಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಅನ್ನೋದು ನಮ್ಮದು ಮನವಿ ಸರ್.
ಇಂಥದಕ್ಕೆ ಯಾಕೆ ತಹಶೀಲ್ದಾರ್ ಮುಂದಾಗ್ತಾ ಇಲ್ಲ?